ಕಾರಿಕ ಬಂಡಾರ ತಗೋಯವ, ನಿನ್ನ ಹೊಟ್ಟಿಲೆ ಮದಗೊಂಡ ಮುತ್ಯ ಹುಟ್ಟಿ ಬರ್ತಾನ ಅಂತ ಹೇಳ್ಬಿಟ್ರಿ ಅವರು.
ಹಾ. ಹೌದು, ಇದೇ ಮುತ್ಯಾರ ಕಾರಿಕ ಬಂಡಾರ ಉಡ್ಯಾಗ ನೀಡಿ.
ಇದೇ ಮುತ್ಯಾರ ಹೇಳ್ಯಾರಿ, ಗುಡ್ಡದ ಸಲುವಾಗಿ ಯಾರು ಬರ್ತಾರೋ ಯಾರಿಗೆ ಮುದುಕ ಪರದೇಶ ಮಾಡಿಕೊಡಂಗಿಲ್ಲ ತಾಯಿ.
ಹಾ. ಹಿಡಿ ಬಂಡಾರ.
ಯಾ ಹೆಣ್ಮಗಳು ಬಂದು ಗುಡ್ಡದ ಮ್ಯಾಗ ಐದು ಹನಿ ಕಣ್ಣೀರ್ ಸುರಿಸುವಾಗಂಗಿಲ್ಲ.
ಹಾ ಹಾ.
ಹೆಣ್ಣು ಮಕ್ಕಳ ಮ್ಯಾಗ ನಮ್ಮ ಅಪ್ಪ ಬಾ ಜೀವದಾನ್ರಿ.
ಅದಾನ್ರಿಪ್ಪ.
ಮುತ್ಯಾರಿ ಹೇಳ್ಬಿಟ್ರು.
ಹೌದು.
ನಾ ತಿಳ್ಕೊಂಡೆ ಬಗ್ಗಲ್ದಾಗ ಅದೀನ್ರಿ.
ಹೆಣ್ಮಗಳರ.
ಅವಧೂತ್ ಮಹಾರಾಜರಿಗಾರ ಒಂದ್ ತಲಿ ಬರಬರಿ ಐತೋ ಇಲ್ಲೋ.
ಯಾಕ್ರಿಪ್ಪ?
ಹೆಣ್ಮಗಳಿಗೆಲ್ಲ ಆಪರೇಷನ್ ಆಗ್ಯದ, ಎರಡು ಮಕ್ಕಳ ಮ್ಯಾಗ ಆಪರೇಷನ್ ಆಗ್ಯದ.
ಹೆಂಗ ಧೈರ್ಯ?
ಸಮಾಧಾನ ಕೇಳ್ಯಾರ ಮುತ್ತಾರ ತಿಳ್ಕೊಂಡು ಹೆಣ್ಮಗಳು ಹೊಳ್ಳೆ ಊರಿಗೆ ಹೋಗ್ಯಾಳ್ರಿ.
ಹೊಲ್ ಹೊಳ್ಳಿ ಊರಿಗೆ ಹಿಡಿದ. ಹಾ.
ಎಂಟು ತಿಂಗಳಾದ ಮ್ಯಾಗೆ ಹಿಡಕಲ ಗಂಟಿ ಮಾಸ್ತ ನನಗೆ ಫೋನ್ ಮಾಡಿದ್ರಿ.
ಹಾ. ಏನತ್ತ?
ಯಪ್ಪ ಗುರುಗಳ, ನನ್ನ ಹೆಂಡತಿ ಒಳ್ಳೆ ಒಳ್ಳೇದಾಗ್ಯದ್ರಿ ಅಂದ್ರೆ ಹಿಡಕಲ ಗಂಟಿ ಮಾಸ್ತರ್ ನನ್ನ ಫೋನ್ ಮಾಡಿ.
ಸರ. ಹಾ. ಹೌದು, ಆಪರೇಷನ್ ಆದಂತ ಹೆಣ್ಮಗಳದ.
ಆಪರೇಷನ್ ಆದಂತ ಹೆಣ್ಮಗಳಿಗೆ
ಹಾ, ಗರ್ಭದ ದರ್ಶನ.
ಗರ್ಭ ದರ್ಶಾರಿ.
ಹಾ.
ಒಳ್ಳೆ ಗುಡ್ಡದ ಮುತ್ತನ ಜಾತ್ರೆ ಬರುವವರೆಗೆ ಗಂಡಸ ಮಗನ ಹಡದ ಗಂಟಿ ಮಾಸ್ತರ್ರಿ.
ಹೌದು, ಈ ಸದ್ಯ ಐತಿ ಕೂಸು ನೋಡಾಕ.
ಗಂಟಿ ಮಾಸ್ತರ ಗಂಡಸ ಮಗನ ಹಡದ.
ಹಾ.
ಅವಾಗ ಗುಡ್ಡಕ್ಕೆ ಬಂದು ಮದಗೊಂಡ ಮುತ್ತನ ಹೆಸರನ್ನೇ ಇಟ್ಟಾನ್ರಿ ಮಗನಿಗೆ.
ಅದೇ ಖುಷಿ. ಜಡಿ ಗುಡದಾಗೆ ತಗ್ಸ್ಯಾನ.
ಮದಗೊಂಡ ಮುತ್ತನ ಮಟ್ಟಕ್ಕೆ ಹೊಳ್ಳಿ ಬಂದು ಗಂಡ ಹೆಂಡತಿ ದೀರ್ಘದಂಡ ನಮಸ್ಕಾರ ಹಾಕಿ ಮುದುಕನ ಉಡಿಯಾಗ ಹಾಕಿ ಮದಗೊಂಡ ಅನ್ನುವಂತ ನಾಮ ಇಟ್ಟು ಜಡಿ ತೆಗೆಸ್ಕೊಂಡು ಹೋಗ್ಯಾರ.
ಇದೇ ಮುತ್ಯಾರ. ಹೌದು. ಏನಂದ್ರು?
ಜಲವೇ ಪಾವನ ತೀರ್ಥವಾಯಿತು.
ಪಾವನ ತೀರ್ಥವಾಯಿತು.
ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಈ ಇಡೀ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಸ್ವಲ್ಪ
ಅಣುರೇಣ ತೃಣಕಾಷ್ಟಗಳಲ್ಲಿ
ಹೌದು.
ತುಂಬಿ ತುಳುಕಿರ್ತಕ್ಕಂಥ
ಯಾರಿಪ್ಪ ಅದು?
ಸಿದ್ಧರ ಒಡೆಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಮಕಣಾಪುರಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ?
ಶ್ರೀಮಧ್ಯ ಜಗದ್ಗುರು
ಜಗದ್ಗುರು ಜಗದ್ಗುರು
ಸೋಮಲಿಂಗೇಶ್ವರನ ಅಡಿದಾವರಿಗಳಿಗೆ
ಅಡಿದಾವರಗಳಿಗೆ
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು.
ಶಿವನಲ್ಲಿ ಜನಿಸಿದ ಸಿದ್ಧ ಯೋಗೇಂದ್ರ
ಸಿದ್ಧ ಯೋಗೇಂದ್ರ
ಮುದ್ದಾಡಿಸಿ ಮಲಿ ಕೊಡಿಸ್ಯಾಳ ಆದಿಶಕ್ತಿ ಗೌರ.
ಆದಿಶಕ್ತಿ ಗೌರ. ಹೌದು.
ಸಂದ ಸಂದಿಗೆ ಹಾಲ ಬಿದ್ದವ ನೀವ್ಯಾರ.
ಏನಾತ್ರಿಪ್ಪ ಮುಂದ?
ಕಂದ ಅಮ್ಮ ಸೇವಿಸಿದಂಗ ಅಮಸಿದ್ಧ ಅಂತ ಅವನ ಹೆಸರ.
ಹೌದು ಹೌದು.
ಕೈಲಾಸದೊಳಗ ಹುಟ್ಟಿ
ಹುಟ್ಟಿ ಹುಟ್ಟಿ
ಶಿವ ಪಾರ್ವತಿಯರ ಪ್ರೇಮದ ಪುತ್ರನಾಗಿ
ಏನಾತ್ರಿಪ್ಪ?
ಯಾವ ಈ ಮಾನವ ಕುಲಕೋಟಿಯನ್ನ
ಮಾನವ ಕುಲಕೋಟಿಯನ್ನ
ಉದ್ಧಾರ ಮಾಡೋಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಈ ದರಿಗಿರ ಬಂದಿರತಕ್ಕಂತ
ಯಾರಿ ಅವರು?
ನಾಡ ಮೇಲೆ ಹೋಗಿ ನಾಡಗೌಡಾದ,
ಹೌದಾ?
ದೇಶದ ಮ್ಯಾಗ ಹೋಗಿ ದೇಸಾಯಿ ಆದ.
ಹೌದಾ? ಇನ್ನೊಂದ್ ಸ್ವಲ್ಪ ಜಾಸ್ತಿ ಇಡ್ರಿ. ಹಾ, ಸ್ವಲ್ಪ ಕ್ರಾಸ್ ಮಾಡಿ.
ಮುತ್ತಿನಂತ ಮನಸ್ಸಿದ್ದಿದ್ದಕ್ಕಾಗಿ
ಏನ್ ಮಾಡಿದ್ರು?
ಮುತ್ತೆ ಅನಿಸಿಕೊಂಡು
ಮುತ್ಯ ಮುತ್ಯ ಅನಿಸಿಕೊಂಡು
ಮೂಲ ಸ್ಥಾನ ಮುಮ್ಮೆಟ್ಟಿ ತೆವರಿನ ಮೇಲೆ ವಾಸ ಮಾಡಿರ್ತಕ್ಕಂಥ
ಯಾರಿ ಗುರುಗಳವರು?
ನನ್ನಪ್ಪ
ಹಾ
ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿರವರಿಗಳಿಗೆ
ಅಡಿದವರಗಳಿಗೆ
ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು.
ಅಮೋಘ ಸಿದ್ದೇಶ್ವರನಿಗೆ
ಏನಾತ್ರಿಪ್ಪ?
ಮಾಯದ ಮಕ್ಕಳಾಗಿ ಮರ್ತೇಕದ ಬಂದಿರತಕ್ಕಂಥ
ಅವ್ರು ಯಾರಿ ಗುರುಗಳ?
ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹಾದೇವಾಗಿ
ಈ ದರಿಗಿಳಿದು ಬಂದ ಬಳಕ ಏನನಿಸಿಕೊಂಡ್ರು?
ಅಮೋಘ ಸಿದ್ದೇಶ್ವರರಿಗೆ ಮಾಯದ ಮಕ್ಕಳಾಗಿ ಮರ್ತೇಕದ ಬಂದಿರತಕ್ಕಂಥ
ಆಹಾ, ಯಾರಿಪ್ಪ ಅವರು?
ಮಾದೇವನ ಅವತಾರ ಮಾಧವಲಿಂಗ, ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ.
ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ.
ಆ ಮೂರ ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ
ಪಾದಕ್ಕೂ ಕೂಡ
ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು.
ಉರಿ ಮಾರಿದವರ ಉಗ್ರ ಮಾರಿದೇವರ
ಅದು ಯಾರಿಪ್ಪ?
ಹರಿಯ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ,
ಯಾರಿಪ್ಪ ಅವರು?
ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮರಿಪ್ಪ?
ಉಮದಿಯ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಉಮದಿಯ ವೀರ ಮಲಕಾರ ಸಿದ್ದೇಶ್ವರನನ್ನ
ಯಾರಿಪ್ಪ? ಮಲಕಾರ ಸಿದ್ದೇಶ್ವರರನ್ನ
ಸಂದ ಸಂದಿಗೆ ಒಮ್ಮೆ ಧ್ಯಾನಿಸಿಕೊಂಡು
ಹೌದು.
ಸ್ತೋತ್ರಿಯ ಬ್ರಹ್ಮನಿಷ್ಠನಾಗಿ ಸಿದ್ಧರತ್ನ ಶಿವಯೋಗಿ ಎನಿಸಿಕೊಂಡು
ಹೌದು. ಶಿವಯೋಗಿ ಅನಿಸಿಕೊಂಡು
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಸಿದ್ಧಾಶ್ರಮವನ್ನ ಕಟ್ಟಿ ಈ ಲೋಕದ ಜನರಿಗೆ
ಕಟ್ಟಿ ಕಟ್ಟಿ ಕಲ್ಯಾಣಗೋಸ್ಕರವಾಗಿ
ಲೋಕದ ಕಲ್ಯಾಣಗೋಸ್ಕರವಾಗಿ ಜ್ಞಾನ ದಾಸೋಹ ಮತ್ತು ಅನ್ನ ದಾಸೋಹವನ್ನು ನೀಡಿ ಹೋಗಿರ್ತಕ್ಕಂಥ ನನ್ನ ಗುರುವಾಗಿರ್ತಕ್ಕಂಥ ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ಅದೇ ಸಿದ್ಧಾಶ್ರಮದ ಈಗಿನ
ಹಾ ಹಾ ಯಾರಿಪ್ಪ ಅವರು? ಹಾ ಹಾ ಹೌದು. ಹೌದು. ಪೀಠಾಧಿಪತಿಗಳಾಗಿರುವಂತ
ಪೀಠಾಧಿಪತಿಗಳಾಗಿರ್ತಕ್ಕಂಥ ಕಂಡ ಕನಸು ಹೇಳಿ ಉಂಡ ಊಟ ಹೇಳಿ
ಹೌದು. ಎಂತದ್ ಹೇಳ್ಯಾರಿಪ್ಪ ಗುರುಗಳು ಈ ಗುರುಗಳು?
ಅವರು ಈ ಮುತ್ಯವ್ರು ಏನ್ ಹೇಳ್ಯಾರ ಅನ್ನೋದು ತನ್ನ ಮುಂದೆ ಹಾಡಾಗ ಹೇಳ್ತೀನಿ ಅದನ್ನೆಲ್ಲ.
ಹಾ ಹಾ ಹೌದು ಹೌದು.
ಜಗತ್ತಿನ ಕಲ್ಯಾಣಕ್ಕಾಗಿ
ತಮ್ಮ ಶರೀರವನ್ನೇ ಮುಡುಪಾಗಿಟ್ಟಿರುವಂತ
ತಮ್ಮ ಶರೀರವನ್ನೇ ಅಪ್ಪಾಜಿಯವರ ಪಾದಕ್ಕೆ ಮುಡುಪಾಗಿಟ್ಟುಕೊಂಡು ಮದಗೊಂಡ ಮುತ್ಯನ ಪ್ರತಿ ಅವತಾರವನ್ನೇ ತೊಟ್ಟಿರ್ತಕ್ಕಂಥ ಮದಗೊಂಡಪ್ಪಾಜಿ ಅವ್ರು ಇಲ್ಲ ಅನ್ನಿಸ್ಕೊಟ್ಟಿಲ್ಲ.
ಹಾ ಹಾ ಇಟ್ಟುಕೊಂಡು ತೊಟ್ಟು ಯಾರಿಪ್ಪ? ಇಲ್ಲಿಲ್ಲ, ಭಕ್ತರ ಕಣ್ಣೀರು ಒರ್ಸಕ್ ಸಮರ್ಥದಾರ.
ಮದಗೊಂಡ ಮುತ್ತೇನ ಇವತ್ತಿನೊಳಗೂ ಕೂಡ ನಮ್ಮ ನಿಮ್ಮಲ್ಲಿ ಅದಾನನ್ನುವಂತ
ಹಾ ಸಂಕಲ್ಪವನ್ನ ದಾರಿದೀಪವಾಗಿರ್ತಕ್ಕಂಥ
ದಾರಿದೀಪವಾಗಿರ್ತಕ್ಕಂಥ ಅವಧೂತ ಮಹಾರಾಜರ ಪಾದಕ್ಕೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಯಾರಿಪ್ಪ? ಹೌದು ಹೌದು.
ಯಾವ ಇದೇ ಒಂದು ಕೆಟ್ಟ ಕಲಿಯುಗದೊಳಗ ನಡೆದಾಡುವಂತ ದೇವರ, ಕಣ್ಣಿಗೆ ಕಾಣುವಂತ ದೇವರ,
ಏನಾಗ್ಯಾರಿಪ್ಪ? ಈ ಕಲಿಯುಗದ ಎರಡನೇ ಬಸವಣ್ಣ ಅನಿಸಿಕೊಂಡಿರುವಂತ
ಕಲಿಯುಗದೊಳಗ ಎರಡನೆಯ ಬಸವಣ್ಣ ಅನಿಸಿಕೊಂಡು ಹೋಗಿರ್ತಕ್ಕಂಥ ವಿಜಯಪುರ ಸಿದ್ದೇಶ್ವರಪ್ಪಾಜಿಯವರ ಪಾದಕ್ಕೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು, ಯಾವ ಬಾಗಲಕೋಟೆ ಜಿಲ್ಲೆಯ
ಯಾರಿಪ್ಪ? ಹೌದು. ಬೀಳಗಿ ತಾಲೂಕಿನ
ಬೀಳಗಿಯ ತಾಲೂಕಿನ
ಧರ್ಮಕ್ಷೇತ್ರವಾಗಿರುವಂತ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮರಿಪ್ಪ?
ಬಿಸನಾಳ ಗ್ರಾಮದಲ್ಲಿ ಇವತ್ತಿನ ಈ ಜಾತ್ರೆಗೆ ಕಾರಣೀಭೂತನಾಗಿರ್ತಕ್ಕಂಥ
ಹಾ ಯಾರಿಪ್ಪ ನೋಡಿಯ?
ನನ್ನಪ್ಪ ಅಮೋಘ ಸಿದ್ದೇಶ್ವರ ಅಡಿದಾವರಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು, ಅದಕ್ಕೆ ಜ್ಞಾನಿಗಳನ್ನು ಮಾತಾಡಿರ್ತಮ್ಮ.
ಹಾ ಹಾ ಹೌದು. ಏನಂತಾರಿಪ್ಪ ಜ್ಞಾನಿಗಳು ಮಾತಿನಲ್ಲಿ ಮಾತಾ?
ವಿದ್ವಾಂಸೋ ಕವಿಯೋ ಪಾಠ ಯಹ ಗಾಯಕ ಪುರಾಣ ಸಭಾ ಸಪ್ತಂಗ ಲಕ್ಷಣ ಮಂದ್ರ ಅವರು.
ಹಾ ಹಾ ಹೌದು ಹೌದು.
ಯಾವ ಈ ವಡ್ಡಿವಾಳಗ ಶಿವಸ್ಥಾನ ಸೇವೆಯನ್ನ
ಸವಿಗೋಸ್ಕರವಾಗಿ ಕೇಳುವ ಸಲುವಾಗಿ
ಪ್ರತಿ ವರ್ಷದಂತೆ
ಹಾ
ನನ್ನಪ್ಪ
ಯಾರಿಪ್ಪ?
ನೋಡಿ,
ಏನ್ರಿ ಗುರುಗಳ,
ಜಗತ್ತೊಳಗೆ ನನ್ನಪ್ಪ ಅಮೋಘಸಿದ ಮುತ್ಯ
ಹೆಂಗ ಅವತಾರ ತೊಟ್ರು, ಯಾರ್ಯಾರಿಗೆ ಏನೇನು ಕೊಟ್ರು
ನಿಮ್ಮೆಲ್ಲಾ ತಾಯಿ ತಂದೆ ಮುಂದೆ ಹೇಳುದು ಹಾಡು ನಡೀತದ.
ನಡೀತದಲ್ರಿಪ್ಪ.
ಇದು ಬಿಸನಾಳ ಊರಂದ್ರೆ ಹೆಂಗೈತಿ ಅಂದ್ರ ಒಂದು ಸಕ್ರಿ ಗೊಂಬಿದ್ದಂಗಾದ್ರಿ.
ಹೆಂಗ್ರಿಪ್ಪ? ಯಾವ ರೀತಿರಿಪ್ಪ?
ನನ್ನಪ್ಪ ಮಧುಬಣ್ಣ ಮುತ್ಯ ಅವಾಗ ಹೇಳೋಗ್ಯಾರ ನಮಗ.
ಹಾ ಎರಡನೇ ಮದು ಹುಟ್ಟಿರುವಂತ ಊರ್ ಮಂದ್ರೂಪ ಆದ್ರ
ಮದಗೊಂಡ ಮುತ್ಯ ಹುಟ್ಟಿರ್ತಕ್ಕಂಥ ಊರ ಮನಿಮೆಯಾಗಿತ್ತಂದ್ರ ಮದಗೊಂಡ ಮುತ್ಯನ ಪಡೆದಿರ್ತಕ್ಕಂಥ ಊರು ಯಾವಾದ್ರೂ ಇದ್ರ ಅದು ಬಿಸನಾಳ ಅನ್ನುವಂಥದನ್ನ
ಹಡದಂತ ಊರ್ ಯಾವತ್ತು ಮುತ್ಯಾರು ಹೇಳ್ತಿದ್ರು.
ಹೊಟ್ಟಿನ ಹುಟ್ಟಿದ ಮಕ್ಕಳನ್ನ ಬಿಟ್ಟಾರ ಕರೆ, ಬೆನ್ನಿಗೆ ಬಿದ್ದಂತ ಭಕ್ತರನ್ನ ಮದಗೊಂಡ ಮುತ್ಯ ಯಾವತ್ತಿಗೆ ಪರದೇಶಿ ಮಾಡಿಕೊಟ್ಟಿಲ್ಲ.
ಆದ್ರ ಬೆನ್ನಿಗೆ ಬಿದ್ದವ್ರು ಮದುಗೊಂಡು ಮುತ್ಯ. ಹೌದು ಹೌದು. ಜಾತಿ ಭೇದ ನೋಡ್ಲಿಲ್ಲ.
ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ
ಹೀನವೇ ಹೀನವೇ.
ಅಂದ್ರ ಜಾತಿಯಲ್ಲಿ ವಿಜಾತಿ ಎನ್ನಲು ಬೇಡ,
ಏನ್ರಿಪ್ಪ? ದೇವನೊಲಿದಾತನೇ
ಜಾತ ಸರ್ವಜ್ಞ ಅನ್ನುವಂತ ಮಾತನ್ನ
ಆ ಲೋಕದ ಜನರಿಗೆ ಮುತ್ಯವ್ರು ಹೇಳಿ ಹೋಗ್ಯಾರಲ್ರಿಪ್ಪ.
ಮುತ್ಯವ್ರು ಹೇಳಿ ಹೋಗ್ಯಾರ. ಈ ಬಿಸನಾಳ ಊರೊಳಗ ಅಮೋಘ ಸಿದ್ದೇಶ್ವರ ಡೋಳಿನ ಸಂಘ ಸಂಕನಾಳ
ಏನಾಗ್ಯದ್ರಿಪ್ಪ?
ಒಂದು ಮಾಳಿಂಗೇಶ್ವರ
ರೇವಣ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ
ಮನಗೂಳಿ ಕಲಾವಿದರನ್ನ
ಮನಗುಳಿ ಕಲಾವಿದರನ್ನ ಕರೆಸಿದ್ದಾಗ್ಯದ.
ಹೌದ್ರಿಪ್ಪ.
ಅದಕ್ಕೆ ಈ ತಾಯಿ ತಂದೆಗಳಲ್ಲಿ ಇಷ್ಟೇ ವಿನಂತಿ ಅದ.
ಏನ್ರಿ ಗುರುಗಳ ನಿಮ್ಮದು?
ಸಂಕನಾದೆಲ್ಲ ಇದು ಹಳಿ ಮೇಳ, ನಿಮಗೆಲ್ಲ ಒಂದು ಮನಿ ಮಗ ಇದ್ದಂಗದ.
ನಿಮಗೆಲ್ಲರಿಗೂ ಚಿರಪ. ಹೌದು,
ಈ ಬಿಸ್ನಾಳೊಳಗೆ ಬಹಳ ಸರಿ ಕಾರ್ಯಕ್ರಮವನ್ನ ಮಾಡಿದ್ದೇವಿ.
ಮಾಡ್ಯಾವ್ರಿಪ್ಪ.
ಆರು ಕೂಡ ಒಮ್ಮೆ ಊಟ ಮಾಡಿದ್ದೇನೆ ಹೊಳೆ ಉಣ್ಬೇಕಾದ್ರ
ಬ್ಯಾಸರಿಕೆ ಆಗ್ತದಲ್ರಿ ಗುರುಗಳ, ಹೊಳ್ಳಿ ನೋಡ್ಬೇಕಾದ್ರೂ ಬ್ಯಾಸರಿಕೆ ಆಗ್ತದೆ.
ಒಮ್ಮೆ ನೋಡಿದ್ದನ್ನ ಅವ್ರನ್ನ ಎಲ್ಲಾರು ಕೂಡಿಕೊಂಡ ಒಂದು ಸಗನ ಹಳಿ ಮೇಳ ನಮ್ ಜೋಡಿ ಅವತ್ತೇ ಇರ್ಲಿ.
ಕೂಡಿಕೊಂಡು ಹೌದು,
ಅದ್ರ ಜೋಡಿ ಒಳ್ಳೆ ಅನುಭವಿ ಕಲಾವಂತರಾಗಿರ್ತಕ್ಕಂಥ
ಆಹಾ, ನವೀನ್ ಮೇಳ.
ಒಳ್ಳೆ ಶ್ರೇಷ್ಠ ಕಲಾವಂತರ ಮೇಳ ನಮ್ಮ ಸ್ವಾಮು ಮಾಸ್ತರ್ ಮೇಳವನ್ನ ಕರೆಸಿದ್ದಾಗ್ಯದ.
ಹೌದು, ಕೂಡ್ಸ್ಯಾರಲ್ರಿಪ್ಪ.
ಅದಕ್ಕೆ ಈ ತಾಯಿ ತಂದೆಗಳಲ್ಲಿ ಇಷ್ಟೇ ವಿನಂತಿ ಅದ.
ಏನ್ರಿ ಗುರುಗಳ ನಿಮ್ ವಿನಂತಿ?
ಹಾಡುವಂತ ಹಾಡಿನೊಳಗಾಗಲಿ ಮಾತಾಡುವಂತ ಮಾತಿನೊಳಗಾಗಲಿ
ಬಾರಿಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ ಏನ್ ಮಾಡ್ಬೇಕ್ರಿಪ್ಪ?
ಲೋಪದೋಷಗಳಾದ್ರ ಬಿಸನಾಳ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜ್ಞಾನ ಪಂಡಿತರು, ಜಟ ಮಾಡಿದವರು,
ಕೂಡಿದಂತ ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರುವಂತ
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ನಮ್ಮಲ್ಲಿ ಹಾಗೂ ಸಹ ಕಲಾವಿದರಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೆ ಒತ್ತಿ ಸಂಜೆ ಆರು ಗಂಟೆ ಆಗುವವರೆಗೆ
ಏನ್ ಮಾಡ್ಬೇಕ್ರಿಪ್ಪ? ಬದಿಗೆ ಸರಿಸಿಟ್ಟು ಆ ಸತ್ಯ ಸಿದ್ಧರ ಶಿವನಾಮ ಸೇವೆಯನ್ನ
ನೀವೆಲ್ಲಾ ತಾಯಿ ತಂದೆ ಭಕ್ತಿಯಿಂದ ಕುಂತು ಕೇಳಿ ತಿಳ್ಕೊಂಡು ಮತ್ತೊಮ್ಮೆ ದೈವಿಕ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಅದಕ್ಕೆ ಹಿಂಗದ ಮಾತ.
ಹೆಂಗ್ರಿಪ್ಪ?
ಯಾಕಂದ್ರ ಈ ಬಿಸನಾಳ ಊರೊಳಗ
ಏನ್ರಿ ಏನಾಗ್ಯದ?
ಪ್ರತಿ ವರ್ಷದಂತೆ
ಹಾ, ಈ ವರ್ಷ ಕೂಡ ಆ ಮೋಕ್ಷದ ಮುತ್ಯನ ಮೂರ್ತಿಯನ್ನ ಮಾಡಿಸಿ ಏನ್ರಿ
ಯಾಕಂದ್ರ ನಾವೆಲ್ಲ ಮನವಿಯ ಮಧುವಣ್ಣ ಮುತ್ತೇನ ಒಂದ ಕೃಪಾ ಆಶೀರ್ವಾದದಿಂದ
ಆ ಮದಿ ಮಲ್ಮಿ ಮುತ್ಯಾರ ಗರಡಿಯಲ್ಲಿ ಬೆಳೆದವ್ರು ನೀವೆಲ್ಲ.
ಬಾವಿ ಕೆಸಿಂದ ಅಮೋಘ ಸಿದ್ಧಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು,
ಹಾ ಹಾ ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು,
ಸಾವಿರದ ಏಳ್ನೂರು ಮಂದಿ
ಶತಕೋಟಿ ಸಿದ್ರ ಮೋಕ್ಷದ ಮುತ್ಯನ ಕುಳಿ
ಈ ಭೂಮಿ ಮ್ಯಾಗ ಆಗಿ ಹೋಗ್ಯಾರ.
ಹೋಗ್ಯದಲ್ರಿಪ್ಪ.
ಯಾಕಂದ್ರ ಎಲ್ಲಾ ಕಡೆ ಹಾಡಿ ನಾವೆಲ್ಲ ಬಂದಿದ್ದೇವಿ.
ಹಾ ಹಾ ಹಾಡಿ ಹಾಡಿ ಹಾಡಿರ್ಲಿಪ್ಪ.
ನನ್ನೊಂದು ಏನು ವಿನಂತಿ ಏನಂದ್ರ
ಏನ್ರಿ ಗುರುವ ನಿಮ್ಮ ವಿನಂತಿ ಬಿಸ್ನಾಥ್ ದೈವಕ್ಕ?
ಈ ಬಿಸನಾಳ ಊರೊಳಗ ಮಾರೇಗೋಳ ಮಂದಿ ಬಹಳ ಕಮ್ಮಿ ಅದಾರ, ಬಹಳ ಕಮ್ಮಿ ಅದಾರ.
ಹಾ, ಅದಾರ ಅದಾರಲ್ರಿಪ್ಪ, ಅದಾರ.
ಆದ್ರ ಹದಿನೆಂಟು ಪಗಡಿ ಜಾತಿ ಜನ
ಹೌದಾ, ಮೋಕ್ಷಿದ್ದನ ಪರಮ ಭಕ್ತರೇ ಅದಾರ.
ಅಮೋಘ ಸಿದ್ಧ ಮುತ್ತನ ಪರಮ ಭಕ್ತರು.
ಹಾ ಹಾ ಏನ್ರಿಪ್ಪ?
ಯಾಕಂದ್ರ ಅಮೋಘ ಸಿದ್ಧ ಕೈಲಾಸದಿಂದ
ದರಿಗೆ ಬರುವತ್ನ್ಯಾಗ
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು
ಸಾಲು ಸತ್ತಿಗಿ ಮೇಲ ಕಳಸ ಪರಸಾದ ಗಂಟ ಪರಸು ಬಟ್ಲ ಒಡ್ಡೊಳಗ ತಗೊಂಡು
ಎಲ್ಲ ಸರ್ವ ಸಾಹಿತ್ಯವನ್ನು ತಗೊಂಡ ಮೂಲಕ ಕೊಂಡ ಅವಾಗ ಅಮೋಕ್ಷದಾಗ ಹೇಳ ಪರಮಾತ್ಮ, ಇನ್ನ ಏನು ಬೇಡ್ತಿ ಬೇಡಿ, ಬೇಡಿದೆ ಕೊಡ್ತೀನಿ ಅಂದ.
ಹೊಂಟ. ಏನ್ ಕೇಳ್ತಾನ್ರಿಪ್ಪ? ಹೌದು.
ನಮ್ಮಪ್ಪ ಏನೋ ಬೇಡಿಲ್ರಿ ಅವ.
ಏನ್ ಕೇಳಿದ್ರಿಪ್ಪ?
ಅವ ಏನು ಬೇಡ ನೀ ಭೂಮಿ ಮ್ಯಾಗ ಬರೋವಾಗ ಅಂದ್ರ,
ಏನ್ ಬೇಡದ ಮುದುಕ?
ನನ್ನ ಹೊಟ್ಟಿಲ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ
ಬಡತನ ಕೊಡು, ಬಡತನ.
ಬಡತನ ಕೊಡು, ನನ್ನ ನಂಬಿ ಬಂದಿರತಕ್ಕಂಥ ಹದಿನೆಂಟು ಬಗಡಿಯ ಜಾತಿ ಜನರ ಮನ್ಯಾಗ ಶ್ರೀಮಂತಿಕೆ ಕೊಡುವಂತ
ಆಹಾ. ಹೌದು, ಬೇಡವತ್ತು ಮುದುಕ.
ಮುದಕ್ಕೆ ಬೇಡ್ಕೊಂಡು ಬಂದಾನ.
ಅದಕ್ಕಾಗಿ ಅವನು ಮಾ
ಇಲ್ಲೆಲ್ಲ ವಾಲ್ಮೀಕಿ ಶ್ರೇಷ್ಠವಾಗಿರ್ತಕ್ಕಂಥ ಸಮಾಜದವರು ಇದ್ರು ಕೂಡ ಆ ಮುತ್ತೇನ ಮ್ಯಾಗ ನಂಬಿಕೆ, ಶ್ರದ್ಧಾ, ವಿಶ್ವಾಸವನ್ನಿಟ್ಟು ನೋಡಿ, ಒಂದು ಕ್ವಿಂಟಲದ
ಹೌದು ಹೌದು ಇದ್ರು ಕೂಡ ಆ ಮುತ್ಯನ ಮೇಲೆ ಇಟ್ಟು ಇಟ್ಟು ಹಾ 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 ಮ್ಯಾಗ
ಮ್ಯಾಗ ಐದು ಕೆಜಿ
ಅಮೋಕ್ಷದ ಮುತ್ಯನ
ನನ್ನಪ್ಪ ಅಮೋಘ ಸಿದ್ಧ ಮುತ್ತೇನ ಪಂಚಲೋಹದ ಮೂರ್ತಿಯನ್ನು ಮಾಡಿರಿ.
ಹೌದು, ಲಕ್ಷ ಲಕ್ಷ ಖರ್ಚು ಮಾಡಿ ಮತ್ತೆ ಜಾಬ್
ಕೋಟೇನ ಕೋಟಿ ಖರ್ಚು ಮಾಡಿರಿ.
ಮಾಡಿರಿ.
ನಿಮ್ಮ ಋಣ ನಮ್ಮಪ್ಪ ಯಾವತ್ತಿಗೆ ಇಟ್ಕೊಳ್ಳಂಗ ನಾವು ನೀವೆಲ್ಲ ತಲೆಯಾಗಿರ್ಬೇಕ್ರಿ.
ಹಾ, ಯಾಕ್ರಿಪ್ಪ?
ನೀವೆಲ್ಲರೂ ಮುತ್ಯಾಗ ಒಂದು ಕೋಟಿ ಖರ್ಚು ಮಾಡಿರಲ್ಲ,
ಹಾ, ಹತ್ತು ಕೋಟಿ ಕೊಡಂತ ಶಕ್ತಿ ಮುದುಕನು
ಹತ್ತು ಕೋಟಿ ಕೊಡಂತ ನಮ್ಮಪ್ಪ ಸಮರ್ಥದಾನ.
ಅದಾನ ಅದಾನ
ನಿಮ್ಮ ಮನೆಯೊಳಗ, ನಿಮ್ಮ ಪ್ರಪಂಚದೊಳಗ ಯಾವತ್ತೂ ಕೂಡ ಅಮಸಿದ್ಧ ಮುತ್ತೆ, ಮದಗೊಂಡ ಮುತ್ತೆ, ಅವದತ್ತ ಮುತ್ತೆಯವರು ಒಂದು ಕತೆ ನಿಮಗೆಲ್ಲರಿಗೆ ಹೇಳಿ ಒಂದು ಪದ ಹಾಡಿ ಬಿಡ್ತೀನಿ, ಬಾಳ ಹೇಳಂಗಿಲ್ಲ.
ಯಾವತ್ತು ಹೌದು. ಮುತ್ಯ ಏನ್ರಿಪ್ಪ ಮುತ್ಯಾರ್ದು
ಆ ಮುತ್ತೆಯವ್ರು ಹೆಂಗದಂದ್ರ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು,
ಹೆಂಗದ್ರಿಪ್ಪ? ಅದಾರಲ್ರಿ ನಾಲ್ಕು ಮಂದಿ ವರವಿನ ಮಕ್ಕಳು
ಎಲ್ಲಾರು ಗುಡ್ಡದ ಮ್ಯಾಗ ಬೆಳರ್ಕರೆ, ಮುದಕ ಗುಡ್ಡದ ಮ್ಯಾಗ ಯಾರನ್ನೂ ಇಟ್ಕೊಳ್ಳಿಲ್ರಿ.
ಬೇರೆ ಬೆಳೆದ್ರಲ್ಲ. ಹಾ, ಅಮೋಕ್ಷದ ಮುತ್ಯ
ಅಮಸಿದ ಮುತ್ತೆ ಲೋಕ ಕಲ್ಯಾಣ ಮಾಡಕ್ ಹೋರಪ್ಪ,
ಏನು ಬೇಕಂದ್ರೆ ಕೊಟ್ಟು ಎಲ್ಲರನ್ನು ಹಚ್ಕೊಟ್ಟದ. ಎಲ್ಲಿ ಗುಡ್ಡ ಮ್ಯಾಗಿರ್ಬ್ಯಾಡ್ರಿ.
ಏನು ಬೇಕ್ರಿ ಬೇಡದವ್ರಿಗೆ ಬೇಕಾದ ಕೊಟ್ಟ, ಮುದಕ ಎಲ್ಲರಿಗೆ ಹಚ್ಚಿಕೊಟ್ಟ.
ಹಾ ಹಾ ಹಚ್ಕೊಟ್ಟ ಎಲ್ಲರನ್ನು. ತಾ ಏಕಾಂಗಿಯಾಗಿ ಉಳ್ಕೊಂಡ.
ತಾವೊಬ್ಬನೇ ಒಂದ್ ಮಾತು ಹೇಳ್ತೀನ್ರಿ, ಅರಿಕೇರಿ ಅರಿವಿನ ಮನೆಯಾಗ ಪದ್ಮಾವತಿ ನಿಟ್ಟನ ಗುಡ್ಡದ ಮ್ಯಾಗ ಮುದುಕ ಒಬ್ಬನೇ ಕುಂತಾನ್ರಿ.
ಹಾ ಹಾ ಉಳ್ಕೊಂಡ. ಏನ್ರಿ ಗುರುಗಳ? ಅರಿವಿನ ಮನ್ಯಾಗ ಕೂತಾನಲ್ರಿಪ್ಪ.
ಯಾಕಂದ್ರ
ಯಾಕ್ರಿ ಹೆಂಗೈತಿ ಆ ಜಾಗ?
ಕೈಲಾಸದಾಗ ಕೊಟ್ಟ ಮಾತಿನ ಪ್ರಕಾರವಾಗಿ ನಮ್ಮಪ್ಪ
ಏನ್ ಮಾಡ್ದ?
ನರೋಟಿ ನಾಗರಾಜಗೌಡರ ಮನೆಗೆ ಹೋದ ಹೆಣ್ಣು ಕೇಳಾಕ.
ಹೌದ್, ಏನ್ ಮಾಡ್ತಾನ ನಾಗರಾಯಗೌಡ? ಎಂತ ಸಿರಿತಾನಿತ್ತು
ನಾಗರಾಜಗೌಡಗೆ ಎಂತ ಶ್ರೀಮಂತಿ ಕೊಟ್ಟಿದೆ ಇದೇ ಗುಡ್ಡದ ಮುದುಕ.
ಎಂತದ್ರಿಪ್ಪ
ಆನೆ ಒಂಟಿ ಕುದುರೆ ಪಾಗ ಆಕಳಿಂಡಿ ಎಮ್ಮೆ ಗೋವೆ ದಾವಣಿಗೆ ಕಟ್ಟಿದ್ದ.
ನಾಗರಾಯಗೌಡ?
ಕೈಕಾಲ ತವ್ರ ಕೈಕು ಮಂದಿ ಚೌರಾಬಿ ಸಾವಿರ ಸಾವಿರ ಮಂದಿ ಹಳ್ಳಿ ಹಾಸಿಗೆ ಹೂವಿನ ಹೊಚ್ಚಿಗೆ ಬಂಗಾರ ಮಂತ್ ಬೆಳ್ಳಿ ಹಾಕಿದ್ದ ಗೌಡರ ಮನ್ಯಾಗ.
ಹೌದು ಹೌದು.
ಅಂತ ಶ್ರೀಮಂತಿಗೆ ಗುಡ್ಡದ ಮುದುಕ ಕೊಟ್ಟಿದ್ದ.
ನಾಗರಾಯಗೌಡ ಏನ್ ಮಾಡ್ತಾನಮ್ಮ?
ನಾಗರಾಜಗೌಡನ ಮನೆಗೆ ಬುತ್ತಾಚಿನ ಕರ್ಕೊಂಡು ಇದೇ ಮುದುಕ ಹೋದನ್ರಿ.
ಏನಂದ ನಾಗರಾಯಗೌಡ?
ನಾಗರ.
ಗೌಡಂದ, ನಿನ್ನಂತ ಮುಪ್ಪನ ಮುದುಕು ಕೊಡೋಕ್ಕಿಂತ ನನ್ನ ಮಗಳ ಹಾಳಬಾಯಿ ನುಗ್ಗಿಸ್ತೀನಿ, ನಿನಗ್ ಕೊಡಂಗಿಲ್ಲ ಅಂದ.
ಏನತ್ತ? ಹಾ ಹೌದು ಹೌದು.
ಕೈಲಾಸದಾಗ ನಮ್ಮ ಇದ್ದಾಕಿಗೆ, ದೇವಿ ನನ್ನ ಮದುವೆ ಆಗ್ಬೇಕನ್ನೋ ಇಚ್ಛಾ ನಿನಗೆ ಭೂಲೋಕನಾಗ ನರೋಟ್ಯ ಗೌಡನ ಹೊಟ್ಟಿಲೆ ಪರಮವಾಗಿ ನೀ ಹುಟ್ಟುವ ಅಂಶದ್ದಾಗಿ ನಾನೇ ನಿನ್ನ ಹುಡುಕಾಡ್ಕೋತ ಬರ್ತೀನಿ.
ಏನತ್ತ? ಏ ದೇವಿ, ಮಗಳಾಗಿ ಗುರು ತಿಳಿ ಗುರು ತಿಳಿ.
ಗುರ್ತಿಡ್ದೆ ಅಂದ್ರೆ ನನ್ನ ಜೋಡಿ ಮದುವೆ, ಗುರ್ತಿಡಿಲಿಕ್ಕ ನನ್ನ ಪ್ರತಿಬಿಂಬ ಜೋಡಿ ಮದುವೆ ಅಂತ ಹೇಳ್ದ.
ಯಾರು? ಅಮೋಘ ಮುತ್ಯ.
ಇದೇ ಮುದುಕ್ ಹೇಳ್ದ, ಕೊಟ್ಟ ಮಾತಿನ ಪ್ರಕಾರ ಮನೆ ಮುಂದೆ ಹೋದಾಗ ಧಿಕ್ಕಾರ ಮಾರ ಗೌಡ.
ಹೌದು ಹೌದು. ಧಿಕ್ಕಾರ ಮಾಡಿದ ನಾಗರಾಜಗೌಡ.
ಅವಾಗ ಅನ್ನಿನ ಹುಳ ನೀರಿನ ಹುಳ
ಮನಿ ಮಂದಿಗೆ ಗೋಳ
ಗೋಳ ನಡೀತು. ಸದರಿಗಿರಿಗೆ ಹೋಗಿ ಬಿದಿ ಬಿಬಿ ಪಾತಿಮನ ಬರ್ಲಿ ದೇವ್ರಿಗೆ ಕೇಳ್ದ,
ದೇವ್ರು ಕೇಳ್ದತ್ತ ನಾಗರಾಜಗೌಡ. ಏನ್ ಹೇಳ್ತಾರ?
ಬೇಬಿ ಪಾತಿಮ ಹೇಳ್ರಿ ನಾಗರೇಗೌಡ ಸಾಕ್ಷಾತ್ ಪರಮಾತ್ಮನ ಅವತಾರ,
ಏನತ್ತ? ಏ ಗೌಡ, ಪರಮಾತ್ಮನ ಮಗನೇ
ಸಾಕ್ಷಾತ್ ಮಹಾದೇವರ ಮಗನೇ ನೀನು ಮನೆ ಮಟ್ಟ ಬಂದಿದ್ದ,
ಧಿಕ್ಕಾರ ಮಾಡಿ ಕಳಿಸಿದ್ರು ಗೌಡ.
ಧಿಕ್ಕಾರ ಮಾಡಿ ಕಳಿಸಿದಿ, ನಿನ್ನ ಮಗಳ ಹೋಗಿ ಅವಾಗ ದಾರಿ ಏರಿ ಅಂದ ಇದ್ದ ಶ್ರೀಮಂತಿಗೆ ಇದ್ದಂಗ ಬರ್ತದ ಅಂತ ಹೇಳಿದಳು.
ಈ ಸದ್ದ. ಹೌದ್. ಏನ್ ಮಾಡ್ತಾನ ನಾಗರಾಜಗೌಡ?
ಅವಾಗ ನಾಗರೇಗೌಡ ಏನ್ ಮಾಡ್ರನ್ರಿ, ನರೋಟಿನಿಂದ ಮುಮ್ಮೆಟ್ಟಿ ಗುಡ್ಡದ ಮಟ್ಟ ದೀರ್ಘದಂಡ ನಮಸ್ಕಾರ ಹಾಕೋತ ಬಂದು ತನ್ನ ಮಗಳ ಕೊಟ್ಟು ತಪ್ಪಾಗ್ಯದಪ್ಪ ನನ್ನದಿಗೆ ಕಾಲಿಡ್ಕೊಂಡ.
ಏನ್ ಮಾಡ್ತಾನ? ಬಂದು ಹಾ ಏನಂತಾನ ಮೂಲಕ?
ಅವಾಗ ಮೂಲಕ ತನ್ನ ಕೈ ಒಳಗಿರ್ತಕ್ಕಂಥ ಬೆತ್ತದ ಜೋಡಿ ಮದುವೆ ಐತ್ರಿ ನಮ್ಮವ್ವ ಪದ್ಮಾವತಿದು.
ಹೌದ್ ಹೌದ್ ಹೌದು.
ನಿಮಗೆಲ್ಲರಿಗೂ ಗೊತ್ತದ, ಹೊಳ್ಳಿಗೆ ಮಳೆ ಹೇಳೋದು ಬೇಡ,
ನೆಪ್ಪ ಸುಮ್ಮನೆ ನೆಪ್ಪ ಮಾಡಿ ಕುಡ್ದಟ್ಟಿ.
ನೆಪ ಮಾಡಿ ಕೊಡದೈತಿ.
ಹೌದು.
ಅವಾಗ ಗುಡ್ಡದ ಮುದುಕ ಕೇಳನ್ರಿ,
ಏನಂತ ಹೇಳ್ತಾನ ಪದ್ಮವಾಯಿಗೆ?
ಪದ್ಮಾವತಿಗೆ ಆಕಾಶವಾಣಿ ಮಾಡಿ ಹೇಳೋಣ, ಯಾವಾಗ ಕೊಟ್ಟ ಮಾತು ನೀ ಮರ್ತು ನಡೆದಿದಿ ಅಂದ್ರ,
ಏನತ್ತ? ಕೈಲಾಸದ ಮಾತು ಅರು ಹಿಡಿಲಾರೆ ಮರ್ತಿ ಅಂದ ಬಳಕ.
ಕೈಲಾಸದಾಗ ಕೊಟ್ಟ ಮಾತು ನೀ ಅರು ಹಿಡಿಲಾರ್ದೆ ನಡೆದಿದೆ ಅಂದ್ರ, ನೀ ಅರಿಕೇರಿ ಊರಾಗ ಅರಿವಿನ ಮನಿ ಕಟ್ಟಿ,
ಹಾ ಆ ರಘುವೀರ ಮನ್ಯಾಗ
ಅರಿವಿನ ಮನ್ಯಾಗ ಯಾರು ಹೋಗ್ತಾರಲ್ರಿ ಅವ್ರಿಗೆಲ್ಲರಿಗೂ ಹಿಂದಿನ ಯೋ ಜನ್ಮ ಮುಂದಿನ ಯೋ ಜನ್ಮದೆಲ್ಲ ಗೊತ್ತಾಕಿತ್ರಿ.
ಹಾ ಹಾ ಹೌದ್. ಅದಕ್ಕೆ ಅರಿಕೇರಿ ಊರಾಗ ಅರಿವಿನ ಮನೆ
ಅರಿಕೇರಿ ಊರ ಒಳಗ ಅರಿವಿನ ಮನಿ ಕಟ್ಟಿ ನೀ ಯಾವಾಗ ಕೈಲಾಸದಾಗ ಕೊಟ್ಟ ಮಾತ ನೀ ಮರ್ತ್ ನಡೆದಿ ಅಂದ್ರ ನೀ ಅರಿವಿಗೇಡಿದಿ, ನೀ ಅರಿವು ಹಿಡಿದು ನಡೆ ತಿಳ್ಕೊಂಡು ಅರಿವಿನ ಮನಿ ಕಟ್ಟಿ ಅರಿಕೇರಿ ಒಳಗಿಟ್ಟಾನ.
ಆಯ್ ಇನ್ ಅರುಗೆ ಹೇಳಿ.
ತಾವೊಬ್ಬನೇ ಹೋಗಿ ಗುಡ್ಡದ ಮ್ಯಾಗ ನಮ್ಮ ಅಪ್ಪ ಒಬ್ಬನೇ ಕುಂತಾನ.
ಹೌದ್ ಹೌದ್ ಹೌದು.
ಯಾಕಂದ್ರ ನನ್ನಪ್ಪ ಅಮೋಘಸಿದ್ಧ ಮುತ್ಯ
ಏನ್ರಿಪ್ಪ? ಅವನ ಜಾಗದಾಗ ಇದ್ದವರು ಸಹಿತ ಬಾಯಿನ ಏನ ಅತ್ತಾರ.
ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ನಿಂತು ಒಂದ ನಾಯಿ ಬಗಲಿ, ಬರೇ ಒಂದು ನಾಯಿ ಬಗದ್ರ ಸಹಿತ ಅಂದಿದ್ದೆ ಅಂದಂಗ ಆಗ್ಯದ್ರಿ.
ನಿತ್ತು ನಿತ್ತು ಯಾಕ್ರಿಪ್ಪ ಹಂಗ್ಯಾಕ?
ಅದು ಹೆಂಗಾಗ್ಯದಂದ್ರ ನನ್ನಪ್ಪ ಈ ಜಗತ್ತಿನ ಕಲ್ಯಾಣ ಮಾಡೋಕ್ಕೋಸ್ಕರವಾಗಿ ಬಂದಾನ.
ಹೆಂಗ್ರಿ ಬಂದಾನಲ್ರಿಪ್ಪ?
ನಿಮಗೆಲ್ಲರಿಗೂ ಈ ಒಂದು ಮಾತು ಹೇಳೋದಂದ್ರ ಏನು ಮಾತೈತೆ ಅಂದ್ರ,
ಎಂತಾದ್ರಿಪ್ಪ ಮಾತಾ? ಏನೇನು ಕೊಟ್ರ ಮತ್ತೆ ಯಾರು ಯಾರ್ಯಾರಿಗೆ?
ಇದೇ ಕಂಡ ಕನಸ ಹೇಳಿ ಉಂಡ ಊಟ ಹೇಳಿ
ಕೈಲಾಸದ ಸುದ್ದಿ ಪಾತಾಳದೊಳಗಿನ ಭೇದ ಮು
ನನ್ನಪ್ಪ ಮಧುವಣ್ಣ ಮುತ್ಯ ಶ್ರಾವಣ ಮಾಸ ಒಳಗ ಎಲ್ಲೇ ತಪ್ಪಿಸಿದ್ರ ಕರೆ ಈ ಬಿಸ್ನಾಳ್ ಊರಿಗೆ ಹೊಟ್ಟೆ ನಮ್ಮ ಅಪ್ಪದೇರು ಶ್ರಾವಣದಾಗ ಜಾತ್ರೆಗೆ ಒಮ್ಮೆನ ತಪ್ಪಿಸಿ ನಮ್ಮ ಅಪ್ಪದೇರು ಅವ್ರ ಜನ್ಮ ಇರಲಿ ಮಠನು
ಹೋದ್ರ ಹಾ ಬರ್ತಿದ್ದಿ. ಎಲ್ಲಿ ಬಿಸ್ನಾಳ ಊರಿಗೆ ಬರೋದನ್ನ
ಬಿಸ್ನಾಳ್ ಊರಿಗೆ ಬರ್ತಿದ್ರು ನಮ್ಮ ಅಪ್ಪದೇರು ಹೇಳ್ಯಾರ ಅವಾಗ ಮುತ್ತೇರಿಗೆ ಹೇಳ್ಯಾರ ಅವರು, ನಾ ಎಲ್ಲಿ ಕುರುಗಳ ಮಾಡಿ ಹೋಗಿನ ಕರೆ ಅಲ್ಲಿ ಹೊಟ್ಟೆ ನೀವು ತಪ್ಪಿಸ್ಲಾಕ ಹೋಗ್ಬೇಡ್ತಾರೆ.
ಬರ್ತಿದ್ರಲ್ಲಿಪ್ಪ. ಏನತ್ತ ಅಲ್ಲಿ
ಒಂದೇ ಒಂದು ಕರೆಯನ್ನು ಮಾಡಿ ಸಂಬಂಧಾಗಿ ನಮ್ಮ ಅಪ್ಪದೇವರು ಆ ಮದಗೊಂಡ ಮುತ್ಯನ ಸ್ಥಾನ ಸುಮ್ಮ ತುಂಬಿಸೋ ಸಂಬಂಧಾಗಿ ಅವಧೂತ ಮುತ್ಯಾರ ಬಂದಾರ.
ಹಾ ಹಾ ಹೌದು ಮುತ್ಯಾರು ಬಂದಾರ.
ನಿಮ್ಮ ಎಲ್ಲರಿಗೂ ಇಷ್ಟೇ ವಿನಂತಿ ಅದ.
ಏನ್ ಮುತ್ ಮಾಡಿದ್ರು
ಆ ಮದಗೊಂಡ ಮುತ್ಯನ ಎಷ್ಟು ನಂಬಿಕೆ ಶ್ರದ್ಧಾ ಈ ಊರವ್ರು ಇಟ್ಟಿರಲಿಲ್ಲ, ಅದೇ ವಿಶ್ವಾಸವನ್ನು ಅವಧೂತ ಮುತ್ತನ ಮ್ಯಾಗ ನಂಬಿಕೆ ಇಟ್ಟದ ತಿಳ್ಕೊಂಡು ನಿಮ್ಮೆಲ್ಲರಿಗೆ ಕೈ ಮುಗಿದು ನಾ ಕೇಳ್ಕೊತಾ ಇದ್ದೀನಿ.
ಇಟ್ಟಿರಿ. ಹೌದು ಹೌದು ಹೌದು. ಇವ್ರು ಏನ್ ಮಾಡಿ
ಅದು ಮುಟ್ಟ ಮದಗೊಂಡ ಮುತ್ತನ ಮಠ ಅವ್ರದಲ್ಲದು, ನೀವೆಲ್ಲರೂ ಮಾಡಿಟ್ಟ ತಗೊಂಡು ನಿಮ್ಮದೇ ಅದೆಲ್ಲ ಮಠ.
ಹಾ ಹೌದು ಹೌದು
ಬಹಳ ಮಂದಿ ಸಾವಿರ ಮಂದಿ ಮಠ ಮಾಡ್ಲಿಕ್ಕರೆ ಮದಗೊಂಡ ಮುತ್ತನ ಮಠವನ್ನು ನಾವೆಲ್ಲರೂ ಮಾತನಾಡಿದೇವಂದ್ರ ನಾವೆಲ್ಲ ಮದಗೊಂಡ ಮುತ್ತನ ಮಕ್ಕಳೇ ಅಲ್ಲ ಅನ್ನುವಂತ ನಮ್ಮಲ್ಲಿ ಅರಿವು ಇರ್ಬೇಕ.
ಮಾಡ್ಲಿ. ಹೌದು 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 ಶತಸಿದ್ಧ ಇದು.
ಯಾಕಂದ್ರ
ಏನ್ ಮಾಡಿದ್ರಿ ಮುತ್ಯಾರು?
ಅವಧೂತ ಮಹಾರಾಜ ಒಂದು ಕತಿ ಹೇಳ್ತೀನ್ರಿ.
ಏನ್ರಿ ಗುರುಗಳ
ಅವಧೂತ ಮಹಾರಾಜ್ರು ಯಾರಿಗೇನು ಕೊಟ್ಟಾರ?
ಏನ್ ಕೊಟ್ರ ಅವಧೂತ್ ಮುತ್ಯಾರೇ ಹುಡುಗಪ್ಪಾರಿ?
ಗಬ್ರ ಯಾವ ಬೆಳಗಾವಿ ಜಿಲ್ಲಾ
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ.
ರಾಯಬಾಗ ತಾಲೂಕದೊಳಗ ಬಾಳ ಲಕ್ಷ ಕೇಳಿ, ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕದಾಗ
ಬಹಳ ಲಕ್ಷ ಇಟ್ಟು ಕೇಳ್ರಿ ಜನ. ಹಾ ಹಾ ಮುಗಳಕೋಡ ಬಗಲಾಗ ಐತಿ ಊರ.
ಹಿಡಕಲ್ ಅನ್ನುವಂತ ಊರವ್ರಿ.
ಮುಗಳಕೋಡ ಬಗಲಾಗ ಹಿಡಕಲ್ಲ ಹಿಡಕಲ್ಲ
ಹಿಡಕಲ್ ಅನ್ನುವಂತ ಊರದ ನಮ್ಮ ಅರಟಾಳ ಕಲಿಮೇಶ ಮಾಸ್ತರ್ ಮಾವ
ಹೌದಲ್ರಿಪ್ಪ. ಏನು ಅರ್ಕ ಅರಟಾಳ ಕಲ್ಮೇಶ್ ಮಾಸ್ತಾರನ ಸಂಬಂಧಿಕ ಆಗಿರುವಂತ.
ಸಂಘ ಸಂಬಂಧಿಕರಾಗಿರ್ತಕ್ಕಂಥ ನಮ್ಮ ಗಂಟಿ ಮಾಸ್ತರ್ಗೆ ಒಂದು ಗಂಡ ಒಂದು ಹೆಣ್ಣ
ಹೌದು, ಎರಡೇ ಮಕ್ಕಳು ಈ ಸದ್ಯದಾರ ಬರ್ತಾರ.
ಎರಡು ಮಕ್ಕಳಿದ್ದು ರೀ.
ಹೌದು,
ಬಂಡಾರ ಮ್ಯಾಗ ಮುಮ್ಮೆಟ್ಟಿ ಮುದುಕನ ಮ್ಯಾಗ ಮದಗೊಂಡ ಮುತ್ತನ ಮೇಲೆ
ಬಹಳ ಭಕ್ತಿ ಗಂಟಿ ಮಾಸ್ತರು.
ಬಹಳ ಭಕ್ತರಿ ಗಂಟಿ ಮಾಸ್ತರ್ಗಿ ಏನೋ ಒಂದು ಅನಿವಾರ್ಯ ಕಾರಣದಿಂದ
ಹೌದು, ಆರಾಮ ತಪ್ಪಿ
ಆರಾಮ ತಪ್ಪಿ ಹುಟ್ಟಿರ್ತಕ್ಕಂಥ ಎಂಟು ವರ್ಷದ ಕೂಸ ತೀರ್ಕೊಂಡು ಹೋಯ್ತ್ರಿ.
ಗಂಡ ಏನು ಗಂಡಸ ಮಗ.
ಗಂಡಸ ಮಗ ಹೆಣ್ಣು ಕೂಸಿತ್ತು, ಅದು ತೀರ್ಕೊಂಡು ಹೋಯ್ತು.
ಹೌದು, ಏನ್ ಮಾಡ್ತಾನ ಗಂಟಿ ಸರು?
ಆ ಗಂಟಿ ಸರ್ ಒಮ್ಮೆ ಮುದುಕನ ಬಲ್ಲಿ ಗುಡ್ಡಕ್ಕೆ ದರ್ಶನಕ್ಕೆ ಬಂದ್ರೆ ಮದಗೊಂಡ ಮುತ್ಯಾನ ಗದಗಿಗೆ ಸ್ವಾಮಾಡಿ.
ಹೌದು, ಸಾಮಾಡಿ
ನಾನು ಆ ಮದಗೊಂಡ ಮುತ್ಯಾನ ಮಠದಾಗ ಇದ್ದೆ.
ಇದ್ಯಾವ್ರಿಪ್ಪ.
ಅವರತ್ತ ಮಾರಾದ್ರು ಕಟ್ಟಿನ ಹೊರಗೆ ಕೂತಿರಿ ಸಂಜೆ ಕಡೆ.
ಗಂಟಿ ಸರ್ ಶಿಕ್ಷಕರು ಬಂದು ಅದು ಮತ್ತೆ ಕಾಲಿಗೆ ಬಿದ್ದು ಕೈ.
ಗಂಡ ಹೆಂಡತಿ ಅವರತ್ತ ಮಾರ ಪಾದಕ್ಕೆ ಬಿದ್ದ ಭಂಡಾರ ಹತ್ಕೊಂಡ್ರು.
ಹಾ ಹಾ ಹೌದು, ಏನತ್ ಕಣ್ಣೀರ್ ತೆಗಿತಾ ಓದುತ್ ಮುತ್ತೆ?
ಹೆಣ್ಮಗ ಅಳಕತ್ತಿಡ್ರಿ. ಯಪ್ಪ ಮಕ್ಕಳ ಬೇಕಂದ್ರ ಪಟ್ಟಣಕ್ಕೆ ನಡೆಯರಿ,
ಯಪ್ಪ, ಪಟ್ಟಣದ ತೆಳಗಾರಿ ಕೇಳಿ
ಪಟ್ಟಣ ಕೆಳಗ ಅರಿಕೆ ರಮಿಸಿದ ಹುಟ್ಟು ಬಂಜರಿಗೆ ಹೊಟ್ಟಿನ ವರ್ಷ ಕಳೆಯನಂತ ರೊಟ್ಟಿ ಸಾಕ್ತದಪ್ಪ.
ಶ್ರುತಿ ಶಾಸ್ತ್ರ. ಹಾ ಹಾ.
ಹೊಟ್ಟಿನ ಹುಟ್ಟಿದಕ್ಕಂತ ಎರಡೂ ಮಕ್ಕಳು ತೀರ್ಕೊಂಡು ಹೋದವು.
ನಮ್ಮಿಬ್ಬರು ಗಂಡ ಹೆಂಡತಿ
ನಮ್ಮಿಬ್ರು ಗಂಡ ಹೆಂಡತಿ ಎಲ್ಲ ಅತಂತ್ರ ಆಗಿರತ್ತ ಅಳ್ಳಕತ್ತಡಿ ಹೆಣ್ಮಗಳು.
ಏನ್ ಮಾಡ್ತಾ ಇದೀ ಮುತ್ಯಾರು?
ಇದೇ ಮುತ್ತಾರ್ರಿ ಗಂಟಿ ಸರ್ ಹೆಣ್ಮಗಳಿಗೆ ಆಪರೇಷನ್ ಆಗಿ
ಹಾ ಹಾ. ಆಪರೇಷನ್ ಆಗಿ ಹೋಗ್ಯದ, ಎರಡು ಮಕ್ಕಳು ದೊಡ್ಡವಾಗಿ ತೀರ್ಕೊಂಡವರಂತ.
ಎರಡು ಮಕ್ಕಳು ದೊಡ್ಡವಾಗಿ ತೀರ್ಕೊಂಡವ್ರಿ. ಅಪ್ಪ ಅವ್ರ ಬಲ್ಲಿ ನಾನಿದ್ದೆ.
ಹೌದು.
ಅವರೊತ್ತು ಮಾರಾದ್ರ ಬಾಯಲ್ಲಿ ಏನು ಬತ್ರಿ?
ಏನಂತಾರ ಮುತ್ಯ?
ಯಾವ ವಿಚಾರ ಮಾಡ್ಯಾರ?
ವಿಚಾರ ಮಾಡ್ಬೇಡ ತಾಯಿ.
ಕಾರಿಕ ಬಂಡಾರ ತಗೋಯವ, ನಿನ್ನ ಹೊಟ್ಟಿಲೆ ಮಲ್ಗೊಂಡ ಮುತ್ತೆ ಹುಟ್ಟಿ ಬರ್ತಾನ ಅಂತ ಹೇಳ್ಬಿಟ್ರಿ ಅವರು.
ಹಾ. ಹೌದು, ಇದೇ ಮುತ್ಯಾರ ಕಾರಿಕ ಬಂಡಾರ ಉಡ್ಯಾಗ ನೀಡಿ.
ಇದೇ ಮುತ್ಯಾರ ಹೇಳ್ಯಾರಿ, ಗುಡ್ಡದ ಸನದಾಗ ಯಾರು ಬರ್ತಾರೋ ಯಾರಿಗೆ ಮುದುಕ್ ಪ್ರವೇಶ ಮಾಡಿಕೊಡಂಗಿಲ್ಲ ತಾಯಿ.
ಹಾ. ಹಿಡಿ ಬಂಡಾರ.
ಯಾ ಹೆಣ್ಮಗಳು ಬಂದು ಗುಡ್ಡದ ಮ್ಯಾಗ ಐದು ಹನಿ ಕಣ್ಣೀರ್ ಸುರಿಸುವಾಗಂಗಿಲ್ಲ.
ಹಾ ಹಾ.
ಹೆಣ್ಣು ಮಕ್ಕಳ ಮ್ಯಾಗ ನಮ್ಮ ಅಪ್ಪ ಬಾ ಜೀವದಾನ್ರಿ.
ಅದಾನ್ರಿಪ್ಪ.
ಮುತ್ಯಾರಿ ಹೇಳ್ಬಿಟ್ರು.
ಹೌದು.
ನಾ ತಿಳ್ಕೊಂಡೆ ಬಗ್ಗಲ್ದಾಗ ಅದೀನ್ರಿ.
ಹೆಣ್ಮಗಳರ
ಅವರು ಮಹಾರಾಜರಿಗಾರ ಒಂದ್ ತಲಿ ಬರಬರಿ ಐತೋ ಇಲ್ಲೋ, ಹೆಣ್ಮಗಳಿಗೆಲ್ಲ ಆಪರೇಷನ್ ಆಗ್ಯದ, ಎರಡು ಮಕ್ಕಳ ಮ್ಯಾಗ ಆಪರೇಷನ್ ಆಗ್ಯದ.
ಯಾಕ್ರಿಪ್ಪ? ಮಕ್ಕಳರ ತೀರ್ಕೊಂಡು ಹೋಗ್ಯಾವು.
ಮಕ್ಕಳ ತೀರ್ಕೊಂಡಾಗ ಮಕ್ಕಳ ಹೆಂಗ ಅಕ್ಕ ಒಂದೇನ?
ಮುತ್ಯಾರ ಕಾರಿಕ ಬಂಡಾರ ಕೊಟ್ಟು
ಮುತ್ಯಾರ ಕಾರಿಕ ಬಂಡಾರ ಕೊಟ್ಟು ಮರಗೊಂಡ ಮುತ್ಯ ಹುಟ್ಟಂತ ಹೇಳ್ಯಾರಿ.
ಹೆಸರದ ಮದುಗೊಂಡ ತಿರುವತ್ ಹೇಳ್ಯಾರ.
ನಾಂದ್ಯ ಇದ್ರಾಗ ಮುತ್ಯಾರ ಸತ್ಪಕ್ಷ ಕಾಲ ಬತ್ತು ಒಂದೇನ.
ಹೌದು ಹೌದು.
ನೋಡ್ರಿ ಬಂಡಾರ ಮೈನ್ ಹೆಂಗದ.
ಹೆಂಗದ್ರಿಪ್ಪ?
ಅವಾಗ ಆ ಕಾರಿಕ ಬಂಡಾರ ಮುದುಕನ ಮ್ಯಾಗ ಮದಗೊಂಡ ಮುತ್ಯಾನ ಗದಗಿ ಸ್ವಾಮಾರಿ
ಹಾ. ಸ್ವಾಮಾಡಿ ಕಣ್ಣೀರು ಒರೆಸ್ಕೊಂಡು ಹೋದ್ರು.
ಕಣ್ಣೀರ್ ಒರೆಸ್ಕೊಂಡು ಕೆಸಿಂದ ಸುಮ್ ಮುತ್ತೆಯವ್ರು ಹೇಳ್ಯಾರ, ನನಗರ ಆಪರೇಷನ್ ಆಗ್ಯದ, ಮಕ್ಕಳ ಆಗಂಗಿಲ್ಲ.
ಹಾ ಹಾ. ಹೆಂಗ ಧೈರ್ಯ
ಸಮಾಧಾನ ಕೇಳ್ಯಾರ ಮುತ್ಯಾರ ತಿಳ್ಕೊಂಡು ಹೆಣ್ಮಗಳು ಒಳ್ಳೆ ಊರಿಗೆ ಹೋಗ್ಯಾಳ್ರಿ.
ಹೊಲ್ ಹೊಳ್ಳಿ ಊರಿಗೆ ಹಿಡ್ಕ. ಹಾ
ಎಂಟು ತಿಂಗಳಾದ ಮ್ಯಾಗೆ ಹಿಡಕಲ ಗಂಟಿ ಮಾಸ್ತ ನನಗೆ ಫೋನ್ ಮಾಡಿದ್ರಿ.
ಹಾ. ಏನತ್ತ?
ಯಪ್ಪ ಗುರುಗಳ, ನನ್ನ ಹೆಂಡತಿ ಒಳ್ಳೆ ಒಳ್ಳೇದಾಗ್ಯದ್ರಿ ಅಂದ್ರೆ ಹಿಡಕಲ ಗಂಟಿ ಮಾಸ್ತ ನನ್ನ ಫೋನ್ ಮಾಡಿ
ಸರ. ಹಾ. ಹೌದು, ಆಪರೇಷನ್ ಆದಂತ ಹೆಣ್ಮಗಳದ.
ಆಪರೇಷನ್ ಆದಂತ ಹೆಣ್ಮಗಳಿಗೆ
ಹಾ, ಗರ್ಭದ ದರ್ಶನ.
ಗರ್ಭ ದರ್ಶಾರಿ.
ಹಾ.
ಒಳ್ಳೆ ಗುಡ್ಡದ ಮುತ್ತನ ಜಾತ್ರೆ ಬರುವವರೆಗೆ ಗಂಡಸ ಮಗನ ಹರದ ಗಂಟಿ ಮಾಸ್ತಾರ್ರಿ.
ಹೌದು, ಈ ಸದ್ಯ ಐತಿ ಕೂಸು ನೋಡಾಕ.
ಗಂಟಿ ಮಾಸ್ತರ ಗಂಡಸ ಮಗನ ಹಡದ ಅವಾಗ ಗುಡ್ಡಕ್ಕೆ ಬಂದು ಮದಗೊಂಡ ಮುತ್ತನ ಹೆಸರನ್ನೇ ಇಟ್ಟಾನ್ರಿ ಮಗನಿಗೆ.
ಹಾ. ಅದೇ ಖುಷಿ ಜಡಿ ಗುಡದಾಗೆ ತಗ್ಸ್ಯಾನ.
ಮದಗೊಂಡ ಮುತ್ತನ ಮಟ್ಟಕ್ಕೆ ಹೊಳ್ಳಿ ಬಂದು ಗಂಡ ಹೆಂಡತಿ ದೀರ್ಘದಂಡ ನಮಸ್ಕಾರ ಹಾಕಿ ಮುದುಕನ ಉಡಿಯಾಗ ಹಾಕಿ ಮದಗೊಂಡ ಅನ್ನುವಂತ ನಾಮ ಇಟ್ಟು ಜಡಿ ತೆಗಿಸ್ಕೊಂಡು ಹೋಗ್ಯಾರಿ.
ಇದೇ ಮುತ್ಯಾರ. ಹೌದು. ಏನಂದ್ರು? ಈ
ಇದೇ ಅವಧೂತ ಮಹಾರಾಜರು.
ಹೇಳಿರ್ತಕ್ಕಂತ ಮಾತಿದು.
ಮದಗೊಂಡ ಮುತ್ಯವರ ಆಶೀರ್ವಾದದಿಂದ ಬಹಳ ಪವಾಡಗಳನ್ನ ಆ ಗುಡ್ಡದ ಮ್ಯಾಗ ಅಂತ ತಾಕತ್ತದ.
ಆಹಾ. ಮಾಡ್ಯಾರ. ಹೌದ್ ಹೌದ್ರಿಪ್ಪ.
ನಂಬು ನಂಬಲು ಮನವೇ ಹಂಬಲಸಿ ಕೆಡಬೇಡ,
ಕೆಡಬೇಡ ಕೆಡಬೇಡ.
ಶ್ರೀ ಸಂಬನಲಿಮೆಗೆ ನಂಬಿಗೆನೇ ಕಾರಣ.
ನಮಗೇ ಕಾರಣ.
ಈ ಭಂಡಾರವನ್ನು ನಂಬಿ ಭೂಮಿಯಾಗ ಯಾರೋ ಕೆಟ್ಟಿಲ್ಲ, ಈ ಭಂಡಾರವನ್ನು ಕೆಣಕಿ ಭೂಮಿ ಮ್ಯಾಗ ಯಾರೋ ಬದುಕಲಿಲ್ಲ ಅನ್ನುವಂತ ಮಾತನ್ನ ಹೇಳಿ, ಯಾಕಂದ್ರ ಬಹಳ ಮಾತಾಡೋದು ಬೇಡ.
ಆಹಾ, ಯಾರು? ಹೌದು. ಮಾತನ್ ಹೇಳುತ್ತ ಹೇಳಿ ಹೇಳಿ ಏನ್ರಿಪ್ಪ?
ಬ್ಯಾಡ.
ಹಂಗೆ ಮಾತಾಡಕತ್ತೆ, ಹಂಗೆ ನಡೀತದ್ರಿ ನಮ್ದು ಕತಿ.
ಇರ್ಲಿ.
ನಾವೆಲ್ಲ ಬಾ ದಿನ ಈ ಊರಾಗ ಹಾಡಿ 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 ಹಳಿ ಹಾಗಿ ಹೋಗೇವಿ.
ಹೌದು, ನಾವು ನೀವು ಕೂಡಿ ಹೆಚ್ಚಿಗೆ ಮನ ಹಾ ಹಾ ಮನಗುಳಿ ಸೋ ಸೋಮು ಮಾಸ್ತ
ನಾವು ನೀವೆಲ್ಲ ಕೂಡಿ ನಮ್ಮ ಮನಗುಳಿ ಸೋಮ ಮಾಸ್ತರ ಪದ್ಯಗಳನ್ನೇ ಹೆಚ್ಚಿಗೆ ಕೇಳು ಅನ್ನುವಂತ ಮಾತನ್ನು ಹೇಳಿ ಅದಕ್ಕ ಈ ಒಂದು ಐದು ಪದ್ಯವನ್ನು ಹಾಡಿ ಪಾಯಿ ವಿರಾಮ ಕೊಡ್ತಾ ಇದ್ದೇನೆ.
ಹೇಳಿ ಹೇಳಿ ಹೇಳಿ.